ಸೋಷಿಯಲ್ ಮೀಡಿಯಲ್ಲಿ ತುಂಬ ಟ್ರೆಂಡಿಂಗ್ ಆಗ್ತಿರೋ ಒಂದು ಸ್ಕಿನ್ ವೈಟ್ನಿಂಗ್ ಫೇಸ್ ಮಾಸ್ಕ್ ತಂದಿದ್ದೀನಿ. ತುಂಬ ಟ್ರೆಂಡ್ ಆಗ್ತಿದೆ, ತುಂಬ ವೈರಲ್ ಆಗ್ತಿದೆ. ಯಾಕೆ ನಾನು ಆ ವಿಡಿಯೋ ಮಾಡಬಾರ್ದು ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ಯಾವ ರೀತಿ ಇದೆ ನೋಡಿ ಸ್ಕಿನ್ ವೈಟ್ನಿಂಗು. ವಾವ್, ನಿಮ್ಮೆದುರಿಗೆ ಲೈವ್ ಪ್ರೂಫ್ ತೋರಿಸ್ತಿದ್ದೀನಿ ಅಲ್ವಾ? ಈಗ ಸೋಷಿಯಲ್ ಮೀಡಿಯಲ್ಲಿ ತುಂಬ ಹೆಸರು ಮಾಡ್ತಿರೋ ಒಂದು ವೈರಲ್ ವಿಡಿಯೋ ಇದು. ಇದು ನಮ್ಮದಲ್ಲ, ಇದು Chinese make. Welcome to Hema Nagaraj Vlogs. ನಾನು ಹೇಮಾ. ನೀವೆಲ್ಲ ನಂಬ್ತೀರಾ ಹೇಮಾ ಚೈನೀಸ್ ಮೇಕ್ ತೊಗೊಂಡಿದ್ದಾಳೆ ಅಂತ? ಡೆಫಿನೆಟಾಗಿಲ್ಲ ಅಲ್ಲ, ನಮ್ಮ ಹಳೆ ಸಬ್ಸ್ಕ್ರೈಬರ್ ಗೊತ್ತು ಹೇಮಾ ಕೆಮಿಕಲ್ಗೆ ಹೋಗಲ್ಲ ಅಂತ. ಎಸ್, ಈಗ ಸಾವಿರದ ಇನ್ನೂರು ರೂಪಾಯಿ ಈ ಕೆಮ್ ಮಾಸ್ಕ್ ಚೈನೀಸ್ ಅವ್ರದ್ದು ವೈರಲ್ ಆಗ್ತಿರೋದು. ನಾನು ಸಾವಿರದ ಇನ್ನೂರು ರೂಪಾಯಿ ಅಂತೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಸೊ ಆ ನಿಟ್ಟಿನಲ್ಲಿ ಯಾವ ರೀತಿ ಕೆಮಿಕಲ್ ಫ್ರೀ ಅದೇ ಮಾಸ್ಕ್ನ ನಾನಿವತ್ತು ಮನೇಲಿ ಮಾಡಿದ್ದೀನಿ. ಸೊ ಚೈನೀಸ್ ಮಾಸ್ಕು ಸೈಡ್ಗೆ, ನಮ್ಮ ಮಾಸ್ಕು ಟಾಪಲ್ಲಿ ಅಂತ ಹೇಳ್ತಾ, ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ. ನೀವು ಸೋಷಿಯಲ್ ಮೀಡಿಯಾಲಿ ಸರ್ಚ್ ಮಾಡಿ ಫ್ರೆಂಡ್ಸ್, ಡೆಫಿನೆಟಾಗಿ ಈಗ ಸದ್ಯಕ್ಕೆ ವೈರಲ್ ಆಗ್ತಿರೋ ಚೈನೀಸ್ ಪ್ರಾಡಕ್ಟ್ ಇದು. ಅಮೆಝಾನಲ್ಲೆಲ್ಲ ಟ್ರೈ ಮಾಡಿ. ಸಾವಿರದ ಇನ್ನೂರು ರೂಪಾಯಿ. ಯಾವ ರೀತಿ ಇದೆ ಗ್ಲೋ ನೋಡಿ, ಸೂಪರಾಗಿದೆ. ಇದೇ ಗ್ಲೋಯಿಂಗ್ ಮಾಸ್ಕ್ನ ಕೆಮಿಕಲ್ಸ್ ಹಾಕಿ ಮಾಡಿದ್ದಾರೆ ಅವರು, ಓಕೆನಾ? ನಾನು ಇವತ್ತು ಇದೇ ಮಾಸ್ಕ್ನ ಕೆಮಿಕಲ್ ಫ್ರೀ ಮಾಡಿದ್ದೀನಿ. ಕೇವಲ ನಿಮ್ಮ ಹತ್ರ ಇಪ್ಪತ್ತೆಂಟು ರೂಪಾಯಿ ಇದ್ದು ನಿಮಗೊಂದು ಎರಡು ಅವರ್ ಟೈಮ್ ಇದೆ, ಈ ಮಾಸ್ಕ್ನ ನೀವು ಮನೇಲೇ ಮಾಡ್ಕೊಳ್ಬೋದು. ಯಾವ ರೀತಿ ಇತ್ತು ಗ್ಲೋ ಅಂತ ನೀವೇ ನೋಡಿದ್ರಲ್ಲ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಡಬಲ್ ಟ್ಯಾಪ್ ಮಾಡಿ ಅಂತ ಹೇಳ್ತಾ, ಇದಕ್ಕೆ ನಾನು ಬಳಸಿರೋದು ನಮ್ಮ ಚಿಯಾ ಸೀಡ್ಸ್. ಇದ್ರ ಬೆಲೆ ಇಪ್ಪತ್ತ್ಮೂರು ರೂಪಾಯಿ ಐ ನಾನು ಇಪ್ಪತ್ತೆಂಟು ಅಂತ ಜಾಸ್ತಿ ಹೇಳಿಬಿಟ್ಟೆ, ಇಪ್ಪತ್ತ್ಮೂರು ರೂಪಾಯಿ ಐವತ್ತು ಗ್ರಾಮ್ಗೆ, ಓಕೆನಾ? ಎರಡು ಅವರ್ ಟೈಮ್ ಬೇಕೇ ಬೇಕು, ಅಥವಾ ಓವರ್ ನೈಟ್ ಬೇಕಾದ್ರೂ ಸೋಕ್ ಮಾಡಿಡ್ಬೋದು. ಓಕೆ, ನಾನು ಸುಮಾರು ಒಂದು ಎರಡು ಗಂಟೆ ಟೈಮ್ ಇದನ್ನು ಹಸಿ ಹಾಲಲ್ಲಿ ಸೋಕ್ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಹಸಿ ಹಾಲು ನೋಡಿ, ಅದನ್ನು ಕನ್ಸಿಸ್ಟೆನ್ಸಿ ಒಂದು ಸಲ ನೋಡ್ಕೊಳ್ಳಿ. ನಾನಿವಾಗ ಸ್ಪೂನಲ್ಲಿ ಅದನ್ನು ಕಲಿಸ್ತಾ ಇರಬೇಕಾದ್ರೆ ನಿಮ್ಗೊಂಥರ ಮುದ್ದೆ ಥರ ಇದೆ. ನಾನಿವಾಗ ಅದನ್ನು ನೋಡಿ ಎಲಾಸ್ಟಿಸಿಟಿ ಇದೆ, ಅದಕ್ಕೆ ಹೇಳಿದ್ದು ಅರ್ಧ ಗಂಟೆ ನೆನ್ಸೋಕ್ಕೂ ಡಿಫ್ರೆನ್ಸ್ ಇದೆ, ಎರಡು ಅವರ್ ನೆನೆಸೋದು ಡಿಫ್ರೆನ್ಸ್ ಇದೆ. ನೋಡಿ, ಈ ಥರ ಇರಬೇಕು ಚಿಯಾ ಸೀಡ್ಸು. ನಾನಿವಾಗ ಸ್ಪೂನಿಂದ ಅದನ್ನು ಎತ್ತು ಹಾಕಿದಾಗ ಅದು ಸ್ಲೋ ಆಗಿ ನಿಧಾನಕ್ಕೆ ಬೀಳಬೇಕು ಫ್ರೆಂಡ್ಸ್, ಇಮ್ಮಿಡಿಯೇಟಾಗಿ ಬೀಳಬಾರ್ದದು. ಸೊ ಟೈಮ್ ತೊಗೊಂಡು ಬೀಳಬೇಕು. ಆ ಕನ್ಸಿಸ್ಟೆನ್ಸಿಗೆ ನೆನಿಬೇಕು ಅಂದರೆ ಮಿನಿಮಮ್ ಎರಡು ಅವರ್, ಮ್ಯಾಕ್ಸಿಮಮ್ ಎಷ್ಟೊತ್ತಾದರೂ ತೊಂದರೆ ಇಲ್ಲ. ಓವರ್ ನೈಟ್ ನೆನೆಸ್ಬೋದಾ? ನಾನು ಓವರ್ ನೈಟ್ ನೆನೆಸಿಲ್ಲ, ನನಗೆ ಗೊತ್ತಿಲ್ಲ, ಬೇಕಾದ್ರೆ ನೆನೆಸಿ ನೋಡಿ. ಈ ಮಾಸ್ಕ್ಗೆ ಸಾವಿರದ ಇನ್ನೂರು ರೂಪಾಯಿ ಕೊಡಬೇಕಾಗತ್ತೆ. ಸಿಂಪಲ್ಲಾಗಿ ಕೆಮಿಕಲ್ ಫ್ರೀ ಇಲ್ಲದೆ ನಾನೇ ಹೇಳ್ಕೊಡ್ತೀನಿ ಬನ್ನಿ. ಸ್ಕಿನ್ ವೈಟ್ನಿಂಗ್ ನೋಡಿದ್ರಲ್ಲ, ಸೊ ನೋಡಿ ಹಿಂಗೆ ಟೈಮ್ ತೊಗೊಂಡು ಬೀಳಬೇಕದು. ಇಮ್ಮಿಡಿಯೇಟಾಗಿ ಬಿದ್ದರೆ ನಮಗೆ ಅದು ಮುಖದ ಮೇಲೆ ಕೂತ್ಕೊಳ್ಳಲ್ಲ. ಇದಕ್ಕೊಂದು ಮಾಸ್ಕ್ ರೆಡಿ ಮಾಡಬೇಕು. ಇವಾಗ ಮಾಸ್ಕ್ ರೆಡಿ ಆಯಿತು, ಒಂದು ಪ್ಯಾಕ್ ರೆಡಿ ಮಾಡ್ತೀನಿ. ಇದಕ್ಕೆ ನಾನು ಬಳಸಿರೋದು ನಮ್ಮ ಹೈಬಿಸ್ಕಸ್ ಪುಡಿ, ಓಕೆನಾ? ಹೈಬಿಸ್ಕಸ್ ಆದರೂ ಆಯಿತು, ಹೆಸರು ಕಾಳು ಹಿಟ್ಟು, ಇವೆರಡೂ ವರ್ಕೌಟ್ ಆಗುತ್ತೆ ಇದಕ್ಕೆ. ಹೆಸರು ಕಾಳಾದರೂ ಪರವಾಗಿಲ್ಲ, ಹೈಬಿಸ್ಕಸ್ ಆದರೂ ಪರವಾಗಿಲ್ಲ. ದಾಸವಾಳದ ಎಲೆ ಅಲ್ಲ, ಹೂವಿನ ಪುಡಿ. ಇದಕ್ಕೆ ಹೊಸಬ್ರು ಯಾರಾದರೂ ನೋಡ್ತೀರಾ ಗೊತ್ತಿಲ್ಲ ಅಂದರೆ ಇದು ಟ್ಯಾಬ್ಲೆಟ್ ರೀತಿಯಲ್ಲಿರೋ ಮಾಸ್ಕ್ ಫ್ರೆಂಡ್ಸ್. ಒಂದು ಸ್ವಲ್ಪ ನೀರಿಗೆ ಒಂದೇ ಒಂದು ಟ್ಯಾಬ್ಲೆಟ್ ಹಾಕಿ ಕಣ್ಣು ಮುಚ್ಚಿ ತೆಗಿಯೋಷ್ಟೊತ್ತು ಮಾಸ್ಕ್ ರೆಡಿಯಾಗೋಗುತ್ತೆ. ಬನ್ನಿ ಈಗ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ ಯಾವ ರೀತಿ ಮಾಡೋದು ಈ ವೈರಲ್ ಆಗಿರೋ ಮಾಸ್ಕ್. ಇದು ಈ ಥರ ತಗೊಂಡು ನೋಡಿ, ನಿಮಗೆ ಕ್ಲಿಯರಾಗಿ ನಾನು ಹೇಳ್ತಾ ಇದ್ದೀನಿ.
ಇದನ್ನು ವಾಪಸ್ ಹಾಕ್ತೀನಿ, ಸ್ವಲ್ಪ ತಗೊಳ್ತೀನಿ ಕೈಯಲ್ಲಿ. ಇದು ಅಂಟ್ಕೊಳ್ಬೇಕು, ಅಂಟ್ಕೊಳ್ಳುತ್ತೆ. ನಾ ಹೇಳಿದ್ನಲ್ಲ ಒನ್ ಅವರ್ ಹಸಿ ಹಾಲು. ಇದಷ್ಟು ಜಾದು ಇನ್ಯಾವುದೂ ಇಲ್ಲ ಫ್ರೆಂಡ್ಸ್. ಇನ್ನೊಂದು ವಿಷಯ ಏನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂದರೆ, ಇವಾಗ ಕೊರಿಯನ್ ಅವ್ರದ್ದು, ಕೊರಿಯನ್ ಅಲ್ಲ ಚೈನೀಸ್ ಅವ್ರದ್ದು ಅಂದ್ಕೊಳ್ತೀನಿ, ಇದೇ ಥರ ಒಂದು ಮಾಸ್ಕ್ ಬಿಡುಗಡೆ ಮಾಡಿದ್ದಾರೆ. ನಾನು ಇದೇ ಥರ ಸೋಷಿಯಲ್ ಮೀಡಿಯಲ್ಲಿ ನೋಡಿದೆ, ಆಲ್ಮೋಸ್ಟ್ ಸಿಮಿಲರ್. ಇದನ್ನು ಹಾಕ್ಕೊಂಡು ಅದ್ರ ಬೆಲೆ ಎಷ್ಟು ಗೊತ್ತಾ? ಸಾವಿರದ ಇನ್ನೂರು. ಸಾವಿರ ರೂಪಾಯಿ ಅಂದ್ಕೊಳ್ಳಿ, ಸಾವಿರ ರೂಪಾಯಿ ಮೇಲೆ ಇದೆ ಅದು, ಸಾವಿರದ ಇನ್ನೂರು. ಇದೇ ಥರ ಮಾಡಿದ್ದಾರೆ. ಅದು ಹೆಂಗೆ ಮಾಡಿದ್ದಾರೆ ಅಂದರೆ, ನೀರಲ್ಲಿ ಕಲಸಿದ್ರೆ ನಿಮಗೊಂದು ಗೋಧಿ ಹಿಟ್ಟಿನ ಮುದ್ದೆ ಥರ ಆಗುತ್ತೆ. ಅದನ್ನು ಅಪ್ಲೈ ಮಾಡಿದ ತಕ್ಷಣ ಬೆಳ್ಳಕ್ಕಾಗೋಗ್ತಾರೆ. ಬಟ್ ಅದರಲ್ಲಿ ಕೆಮಿಕಲ್ ಇದೆ. ಸೊ ಎರಡು ವಿಷಯಕ್ಕೆ ನಾನು ಅದನ್ನು ತೊಗೊಂಡಿಲ್ಲ. ಒಂದು ಸಾವಿರ ರೂಪಾಯಿ, ನಾನು ಬೆಲೆ ನೋಡಿದ ತಕ್ಷಣವೇ ಸುಸ್ತಾಗೋದೆ. ಎರಡನೇದು ಕೆಮಿಕಲ್ ಇದೆ. ಸೊ ಇದು ಹಸಿ ಹಾಲು, ಇದು ಅಂಟ್ಕೊಳ್ಳುತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ. ನಾನು ಅದಕ್ಕೆ ಹೇಳಿದ್ದು ಒನ್ ಅವರ್ ನೆನೆ ಹಾಕೊಂಬಿಡಿ. ಬೇಕಾದ್ರೆ ಓವರ್ ನೈಟ್ ನೆನೆ ಹಾಕೊಬೋದು ಅಂದ್ಕೊಳ್ತೀನಿ, ನನಗೆ ಐಡಿಯಾ ಇಲ್ಲ. ನಾನು ಬೆಳಗ್ಗೆ ಒಂದು ಸಿಕ್ಸ್ ಓ ಕ್ಲಾಕ್ ನೆನೆ ಹಾಕಿದ್ದು, ಒಂದು ಏಯ್ಟ್ಗೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಎರಡು ಅವರ್ ನೆಂದರೆ ಒಳ್ಳೆಯದು. ಆವಾಗ ನಮಗೆ ನೋಡಿ ಈ ಥರ ಅಂಟ್ಕೊಳ್ಳುತ್ತೆ. ನೋಡಿ ನಮಗೆ ಎಲಾಸ್ಟಿಸಿಟಿ ಸಿಗ್ತಾ ಇದೆ ಈಗ. ನೋಡಿ ಈ ಚಮಚದಲ್ಲಿ ಒಂದು ಎರಡು ಚಮಚ ಹಾಕ್ಕೊಳ್ಳಿ. ಹಾಲು ನಿಮ್ಗೆ ಗೊತ್ತಾಗುತ್ತೆ, ತೆಳ್ಳು ಕಲಿಸ್ಬೇಡಿ, ಹಾಲು ಗಟ್ಟಿಗಿರಲಿ. ವಾವ್, ಸೂಪರ್, ಚೆನ್ನಾಗಿ ಅಂಟ್ಕೊಳ್ತಾ ಇದೆ. ನಾನು ಅಂಟ್ಕೊಳತ್ತೋ ಇಲ್ವೋ ಅಂದ್ಕೊಂಡೆ, ಎಸ್, ಒಳ್ಳೆ ಗಮ್ ಥರ ಅಂಟ್ಕೊತಿದೆ ನೋಡಿ. ಸೊ ಅದಕ್ಕೆ ಹೇಳಿದ್ದು ಎರಡು ಅವರ್ ಮಿನಿಮಮ್ ಬಿಡಬೇಕು ಅದನ್ನು. ಇದು ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಒಳ್ಳೆ ಹೆಂಗಿದೆ ಗೊತ್ತಾ ಫ್ರೆಂಡ್ಸ್, ಈ ಗಮ್ ಇಲ್ವಾ, ಗಮ್ ಥರ ಇದೆ, ಬಟ್ ಅಷ್ಟೊಂದು ಅಣ್ಣ ಇದಿಲ್ಲ. ಗಮ್ ಆದರೆ ಕೈ ಇಟ್ಟರೆ ಎತ್ತಕ್ಕಾಗಲ್ಲ, ಬಟ್ ಇದು okay okay. So chia seeds benefits ಹೇಳ್ತೀನಿ ನಾನು. ನಾನು ಹೇಳ್ದಂಗೆ ದಿನ ಯೂಸ್ ಮಾಡ್ಬೋದಾ? ಎಸ್, ಹಂಡ್ರೆಡ್ ಪರ್ಸೆಂಟ್. ಇಪ್ಪತ್ತೆಂಟು ರೂಪಾಯಿ ಏನೋ ಅಲ್ಲ, ನಾನು ನಿಮಗೆ ಬೆಲೆ ತೋರಿಸಿದ್ದು ಐವತ್ತು ಗ್ರಾಮು. ಅದೊಂದು ಪ್ಯಾಕ್ ತಂದಿಟ್ಕೊಂಡ್ರೆ ನಿಮಗೇನಿಲ್ಲ, ಒಂದು ಹತ್ತು ದಿನ ಧಾರಾಳವಾಗಿ ಮಾಡ್ಕೊಳ್ಬೋದು. ಕಮ್ಮಿ ಬೆಲೆ, ನೋ ಸೈಡ್ ಎಫೆಕ್ಟ್. ಇರಿ, ಕಮ್ಮಿ ಬೆಲೆ, ನೋ ಸೈಡ್ ಎಫೆಕ್ಟ್. ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ತೀನಿ.
ನೋಡಿ, ಎರಡು ಅವರ್ಗಿಂತ ಜಾಸ್ತಿ ನೆನೆಸ್ಬೋದಾ ಹೇಮಾ? ನೆನೆಸಿ ನೆನೆಸಿ, ತೊಂದರೆ ಇಲ್ಲ, ಆಗ ಇನ್ನೂ ಕುತ್ಕೊಳ್ಳುತ್ತೆ. ಸೊ ಇನ್ನು ಸ್ವಲ್ಪ ಇದೆ ಬೌಲಲ್ಲಿ, ಅದನ್ನು ಹಾಕ್ತೀನಿ. ನಗಕ್ಕಾಗಲ್ಲ ಫ್ರೆಂಡ್ಸ್, ಅದು ಶೇಕ್ ಆದಂಗೆ ಆಗುತ್ತೆ. ಈಗ ಎಷ್ಟೊತ್ತಿರ್ಬೋದು? ಮಿನಿಮಮ್ ಒಂದು ಟೆನ್ ಮಿನಿಟ್ಸ್ ಇರಿ, ಓಕೆನಾ? ಇದನ್ನು ಬೇಕಾದ್ರೆ ಫ್ರಿಜ್ಜಲ್ಲಿ, ಫ್ರೀಝರಲ್ಲೆಲ್ಲ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಹಾಕ್ಕೊಳ್ಳಿ, ತಣ್ಣಕ್ಕಿರುತ್ತೆ. ಈಗ ಇದು ಬಿದೋಗುತ್ತೆ, ನಾವು ಕುತ್ಕೊಳ್ಳೋಕೆ ಹೋದರೆ ಜಾರ್ಕೊಂಬಂದ್ಬಿಡುತ್ತೆ ಅಲ್ವಾ? ಸೊ ಅದಕ್ಕೆ ನಾನು ನಮ್ಮ ಮಾಸ್ಕ್, ಇದು ತ್ರೀ ಹಂಡ್ರೆಡ್ ಎಷ್ಟು ಚೇಂಜ್ ಕೊಟ್ಟೆ ಫ್ರೆಂಡ್ಸ್, ತುಂಬ ದಿನ ಆಯಿತು ತೊಗೊಂಡು. ಯಾರಿಗಾದ್ರೂ ಲಿಂಕ್ ಬೇಕಾದರೆ ಹೇಳಿ ಕೊಡ್ತೀನಿ. ಇದು ಅಮೆಜಾನ್ನಲ್ಲಿ ತೊಗೊಂಡಿದ್ದು, ಐವತ್ತು ಪೀಸ್ ಬರುತ್ತೆ. ಈಗ ಅದೆಲ್ಲೂ ಬೀಳೋಕ್ಕೂ ಆಗಲ್ಲ, ಇದು ಅಂಟಿಸ್ಬಿಟ್ಟಿದ್ದೀನಿ. ಸೊ ಅದೆಲ್ಲೂ ಜಾರಕ್ಕೂ ಆಗಲ್ಲ, ಬೀಳೋಕ್ಕೂ ಆಗಲ್ಲ. ಒಂದು ಹತ್ತು ನಿಮಿಷ ಆದಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. Friends, eight to ten minutes ಆಗಿದೆ. ನಿಧಾನಕ್ಕೆ ಓಪನ್ ಮಾಡೋಣ. ಹ್ಞೂ ಗ್ಲೋ ನೋಡಿ. ಇದನ್ನು ಇನ್ನೊಂದು ಸಲ ಯೂಸ್ ಮಾಡ್ಬೋದಾ ಅಂದರೆ ಡೆಫಿನೆಟಾಗಿ ಯೂಸ್ ಮಾಡಬೇಡಿ. ನಾ ಹೇಳ್ದಂಗೆ ನಿಮಗೆ ಅದು ಒಂದು ಟೂ ಅವರ್ಸ್ ಹತ್ತತ್ರ ಬಿಟ್ಟರೆ ಹಸಿ ಹಾಲಲ್ಲಿ ಅದು ಕುತ್ಕೊಳ್ಳೋದು. ನೀವು ಬೇಕಾದ್ರೆ ಒಂದು ಅರ್ಧ ಗಂಟೆ ಬಿಟ್ಟು ನೋಡಿ. ಸ್ಕಿನ್ ಒಳ್ಳೆ ಗ್ಲೋ ಬಂದಿದೆ, ಸೂಪರ್ ಕಲರ್. ವಾವ್. ಬಟ್ ಅದು ಹಾಕ್ಕೊಳ್ಳೋದೇ ಸ್ವಲ್ಪ ಇದಾಗುತ್ತೆ. ನಾನು ಕಣ್ ಕೆಳಗೂ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಮಿಡಿಯೇಟ್ ಕಣ್ ಕೆಳಗೆ ಹಾಕ್ಕೊಂಬೇಡಿ, ಸೈಡಲ್ಲಿ ಹಾಕ್ಕೊಳ್ಳಿ. ಒಳ್ಳೆ ಕಲರ್ ಬಂದಿದೆಯಲ್ಲ. ಈಗ ಫೇಸ್ ವಾಶ್ ಮಾಡಿ ಸಿಗ್ತೀನಿ ನಿಮ್ಮ ಹತ್ರ. ಹೆಸರು ಕಾಳು ಮನೇಲಿತ್ತು ಅಂದರೆ ಒಣಗಿಸಿ ಪುಡಿ ಮಾಡಿಟ್ಕೊಳ್ಳಿ. ಬೆಸ್ಟು ಅಂದರೆ ಮೊಳಕೆ ಬರೆಸಿ ಪುಡಿ ಮಾಡಿಟ್ಕೊಳ್ಳಿ, ಇನ್ನೂ ಬೆಸ್ಟ್ ರಿಸಲ್ಟ್.
ಚೆನ್ನಾಗಿದೆ ಸ್ಮೆಲ್. ಇದೊಂದು ಫೈವ್ ಮಿನಿಟ್ಸ್ ಆದಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಜಾಸ್ತಿ ಇದನ್ನು ಡ್ರೈ ಮಾಡಲ್ಲ, ಯಾಕಂದರೆ ಮೊದಲೇ ನಾವು ಚಿಯಾ ಸೀಡ್ಸ್ ಹಾಕಿದ್ದೀವಿ ಫೇಸ್ ಪ್ಯಾಕ್ ಥರ. ಡ್ರೈ ಆದಮೇಲೆ ಸಿಗ್ತೀನಿ. Almost six to seven minutes ಆಗಿದೆ ನೋಡಿ. ಸೊ ನಿಮಗೆ ಮುಂಚೆನೇ ಅದು ಗ್ಲೋ ಇತ್ತು, ಬಟ್ ಈಗಿನ್ನೂ ಗ್ಲೋ ಚೆನ್ನಾಗಿದೆ. ಫೇಸ್ ವಾಶ್ ಮಾಡಿಬಿಡ್ತೀನಿ. ಯಾಕಾದರೂ ಒಂದು ಲೋಷನ್ ಆದರೂ ಒಂದು ಇವಾಗ ಚಿಯಾ ಸೀಡ್ಸ್ ಒಂದು ಅಪ್ಲಿಕೇಶನ್ ಮಾಡಿದಾಗ ಅಥವಾ ನಲಪ ಮರಾಠಿ ಹಾಕಿದಾಗ ಯಾವ್ದಾದ್ರು ಒಂದು ಪ್ಯಾಕ್ ಹಾಕ್ಕೊಳ್ಳಿ. ಇದು ಬಿ ವಿ ಪಂಡಿತ್ಸ್ ಅವರ ಕುಂಕುಮಾದಿ ತೈಲ ಹಾಕ್ಕೊಂಡ್ರು ಅಷ್ಟೇ, ಓಕೆನಾ? ಸೊ ಯಾರು ನನಗೆ ಕೇಳ್ತಾಯಿದ್ರು, ಮ್ಯಾಮ್ ಸೈಮಲ್ಟೇನಿಯಸ್ ಆಗಿ ಹಾಕ್ಕೊಳ್ಬೋದಾ ನಲಪ ಮರಾಡಿ ಮತ್ತು ಬಿ ಬಿ ಪನ್ಸ್ ಅವರ ಕುಂಕುಮಾದಿ ತೈಲ? ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ಎರಡೂ ಸೈಮಲ್ಟೇನಿಯಸ್ ಆಗಿ ಹಾಕಬಾರ್ದು, ನಂಬರ್ ಒನ್. ನಂಬರ್ ಟು, ಎಲ್ಲರಿಗೂ ಎಲ್ಲನೂ ಹಾಕ್ಬರಲ್ಲ. ಪ್ಯಾಚ್ ಟೆಸ್ಟ್ ಮಾಡಿ, ನೀವು ಪ್ಯಾಚ್ ಟೆಸ್ಟ್ ಮಾಡಿ ನೀವು ಪಾಸ್ ಆದ್ರೂ ನಲಪ ಮರಾಡಿ ಸ್ಟಾಪ್ ಮಾಡಿ, ಕೆಲಾಟಿ ತೈಲ ಇದು ಇದು ಯೂಸ್ ಮಾಡಿ, ಕುಂಕುಮಾದಿ ತೈಲ. ಎರಡು ಸೈಮಲ್ಟೇನಿಯಸ್ ಆಗಿ ಮಾಡಬೇಡಿ, ಓಕೆನಾ? ಮತ್ತು ಇನ್ನೊಂದು ವಿಷಯ ಕ್ಲಾರಿಟಿ ಕೊಡ್ತೀನಿ. ನಲಪ ಮರಾಠಿದು ಸುಮಾರು ಜನ ತಗೊಂಡಿದ್ದಾರೆ, ಯೂಸ್ ಆಗ್ತಿದೆ. ಯಾರ್ಯಾರಿಗೆ ಬೆಸ್ಟ್ ರಿಸಲ್ಟ್ ಕೊಡ್ತಿದೆ ದಯವಿಟ್ಟು ಫೀಡ್ಬ್ಯಾಕ್ ಕೊಡಿ ಅಂತ ಹೇಳ್ತಾ ಇವತ್ತು ಈ ಅದ್ಭುತವಾದ ವೀಡಿಯೋನೆಲ್ಲ ಮುಗಿಸ್ಲಾ ಹೋಗಿ ಬರಲ್ಲ. ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತ ಭೇಟಿ ಮಾಡ್ತೀನಿ. ನಾಳೆ ತುಂಬ ರಿಕ್ವೆಸ್ಟ್ ಮಾಡ್ಕೊಳ್ತೀರಾ, ಹೇರ್ ಆಯಿಲ್ ವೀಡಿಯೋ ಬರುತ್ತೆ ನಾಳೆ ಬೆಳಗ್ಗೆ, ಓಕೆನಾ? Thank you for watching.